ನಾಯಕರು ಮಾತನಾಡುವಾಗ ಆ ಮಾತಿನ ವೈಖರಿಗೆ ಮನಸೋಲದವರುಂಟೇ? <laughs> ಏನು ಹೇಳ್ತಿದ್ದೀರಿ? ಮನುಷ್ಯರ ಮಾತು ಎಲ್ಲಿಂದ ಬರುತ್ತದೆ ಎಂದು ಗೊತ್ತಾಯಿತು ಬಿಡಿ. <laughs> ಅದೋ ವಿಷಯ. ಪ್ರಧಾನಿಗಳ ರಾಜಕೀಯ ಭಾಷಣದ ಮಧ್ಯೆ ಪ್ರಾಂಪ್ಟರ್ ಕೈಕೊಟ್ಟು ಅವರ ಮಾತಿನ ವೈಖರಿಗೆ ತಡೆಯಾಗಿ ಮಾತು ಹೊರಡದೆ ಬೆಪ್ಪಾಗಿ ನಿಂತದ್ದು ಅದೇ ಅಲ್ವಾ?
ನಾಯಕರು ಹಾವಭಾವದಲ್ಲಿ ಮಾತನಾಡುತ್ತಿಲ್ಲ, ಅವರು ಓದುತ್ತಿದ್ದಾರೆ ಎಂದಾಯಿತು.
ರಾಜಕೀಯದಲ್ಲಿ ಏನೆಲ್ಲ ಮುಚ್ಚಿಡಲು ಸಾಧ್ಯವೋ ಅದನ್ನೆಲ್ಲ ಮುಚ್ಚಿಟ್ಟಾಗಲೇ ರಾಜಕೀಯ ನಾಯಕರಾಗಿ ಬೆಳೆಯಲು ಸಾಧ್ಯ. ರಾಜಕೀಯ ಭಾಷಣ ಎಂದರೆ ಸಿನಿಮಾ ನಿರ್ದೇಶಕರೊಬ್ಬರು ಇರುತ್ತಾರೆ, ಅವರು ಕುಣಿಸಿದಂತೆ ಮಾಡುವುದೊಂದೇ ನಾಯಕರ ಕೆಲಸ. ಕಣ್ಣಿಗೆ ಕಾಣಿಸದಂತೆ ಇಟ್ಟಿರುವ ಪ್ರಾಂಪ್ಟರ್ನ ಮಾತಿನಿಂದ ಜನರ ಕಣ್ಣಿಗೆ ಮಣ್ಣೆರಚುತ್ತಾರೆ. ಅಷ್ಟೇ ರಾಜಕೀಯ ಅಂದರೆ ಅವರು ಹೇಳಿದ್ದು ಯಾವುದನ್ನು ಮಾಡುವುದಿಲ್ಲ.
ಇಂತಹ ಮಾತುಗಳನ್ನು ಕೇಳಿ ಮರಳಾಗುವ ಜನರಿಗೆ ಬುದ್ಧಿಯಿಲ್ಲ ಅಷ್ಟೇ.
ಓಟು ಬೇಕಾದಾಗ ವೇಷ ಕಟ್ಟುತ್ತಾರೆ, ಮಾತಾಡುತ್ತಾರೆ, ಅದಕ್ಕೆಲ್ಲವೂ ಸ್ಕ್ರಿಪ್ಟ್ ರೆಡಿಯಾಗಿರುತ್ತದೆ. ಹಾಗೆ ಅವರು ಜನರನ್ನು ಯಾವ ರೀತಿ ಮರಳು ಮಾಡಬೇಕೋ ಹಾಗೆ ಮರಳು ಮಾಡುತ್ತಾರೆ. ಇದೇ ರಾಜಕೀಯದಲ್ಲಿ ನಡೆಯುತ್ತಿರುವುದು. ಹೌದೌದು, ನಾವು ರಾಜಕೀಯದಲ್ಲಿ ಬೆಳೆಯಬೇಕಾದರೆ ಇಂಥ ನಾಟಕಗಳನ್ನು ಆಡಬೇಕು. ನಮ್ಮ ಮಾತು ಕೇಳಿ ಕೇಳಿ, ಅವರು ಹೇಳಿದ್ದನ್ನು ಕೇಳಿ ಕೇಳಿ, ನಮ್ಮ ಮಾತು ಕೇಳಿ ಕೇಳಿ ನಾವು ರಾಜಕೀಯದಲ್ಲಿ ಬೆಳೆಯಬೇಕು. ಆಯ್ತಪ್ಪ, ಬರ್ತೇನೆ. ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಿಮಗೆ ವಂದನೆ, ಧನ್ಯವಾದ.